ಈ ಮನುಷ್ಯ ಎಲ್ಲೋದ? ಒಂದು ವಾರದಿಂದ ಹುಡುಕಿ ಹುಡುಕಿ ಸಾಕಾಗೋಯ್ತು ನನಗಂತೂ. ಎಲ್ಲಿ ಹೋಗಿದ್ದೀನಂತ ಗೊತ್ತಾಗ್ತಿಲ್ಲಲ್ಲ. ಒಬ್ಬ ಭಾಳ ಎತ್ತರ ಹತ್ತು ಬಂದೆ.
ಭಾರಿ ಎತ್ತರ ಬಾತು ಮರ.
ಇಲ್ಲೇನಾದರೂ ಇದ್ದರೆ ಇರ್ಬೋದು ಅನಿಸುತ್ತೆ, ಇಲ್ಲೆಲ್ಲಾದರೂ ಇದ್ದೇ ಇರಬೇಕು.
ಓಲು ವಿಡಿಯೋ. ಓ ಬಿಜೇಶ, ಬಿಜೇಶ,
ಓ ಹಾಂ ತಿಪ್ಪೇಶಣ್ಣ,
ಓ ಅಲ್ಲ, ಒಂದು ವಾರ ಆಯಿತು, ಎಲ್ಲಿ ಪತ್ತೆನೇ ಇಲ್ಲ ಅಲ್ಲ.
ಎಂತ ಮಾಡೋದು, ಮನ್ಸಿಗೆ ಸ್ವಲ್ಪ ಖೇದ ಉಂಟಾಯ್ತು.
ಹಾಂ, ಅದೆಲ್ಲ ಹುಡುಕ್ತೆ ನಾನು, ಅಲ್ಲೆಲ್ಲ ನಮ್ಮದು ಅಡ್ಡ ಇದಾವಲ್ಲ, ಅಡ್ಡ ಎಲ್ಲ ಕಡೆ ಹುಡುಕ್ದೆ, ಎಲ್ಲೂ ಇಲ್ಲ.
ಹ್ಞೂ
ಆಮೇಲೆ ಯಾರು ಹೇಳಿರು ಆತ ಅಲ್ಲಿ ಬಂಡಿ ಮೇಲೆ ಕೂತಾನೆ ಅಂತ ಹೇಳಿರ.
ಅದೇ
ಇನ್ನು ನೋಡ್ಕೊ ಹೋಗೋಣ, ಇನ್ನು ಎಂತ ಆತ್ಮಹತ್ಯೆ ಏನಾರು ಮಾಡ್ಕೊಳ್ಳೋದು ಬೇಡ ಅಂತ ಒಂಚೂರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನು ಸಮಸ್ಯೆ?
ಎಂತ ಮಾಡೋದು ತಿಪ್ಪೇಶ, ಏನಿಲ್ಲ, ಎಂತ ಮಾಡೋದು, ಎಲ್ಲ ಮನಸ್ಸಿಗೆ ಒಂಥರ ಬೇಜಾರಾಯಿತು.
ಈ ಮೂಗು ಮುಷ್ಣಿಗೆ ಎಲ್ಲ ಸರಿ ಇಟ್ಟಾರಲ್ಲ ಯಾರ, ಎಲ್ಲ ಪರ್ಚ್ಕೊಂಡು ಹೋಗಿತ್ತಲ್ಲ, ಎಂತ ಬ್ಯಾಂಡೇಜ್ ಎಲ್ಲ ಬಿದ್ದಿತ್ತೆ.
ಪರ್ಚ್ಕೊಂಡೋಗಿದೆಲ್ಲ ಇದ್ರದ್ದು ಕತೆ ಕೇಳ್ತೀರಾ?
ಹಾಂ
ಈಗ ನೀವೀಗ ಗೋಣಿಬೀಡು ಅಂಗಡಿಗೆ ಹೋಗ್ತೀರಿ.
ಹಾಂ ಹ್ಞೂ
ಅಂಗಡಿಗೆ ಹೋಗಿ ನೀವೇನಾದರೂ ರೇಷನ್ ಕಟ್ಸ್ಕೊಳ್ತಿರ್ತೀರಿ.
ಹ್ಞೂ
ನೀವೇನು ಹೇಳ್ತೀರಿ? ಯಾರಾದರೂ ಫೋನ್ ಮಾಡಿದಾಗ ನೀವೇನು ಹೇಳ್ತೀರಿ?
ಅಣ್ಣ ಒಂಚೂರು ಸಾಮಾನು ಕಟ್ಟಿಸ್ತಾ ಇದ್ದೀನಿ, ಒಂಚೂರು ಮತ್ತೆ ಫೋನ್ ಮಾಡಿ ಅಂತ ಹೇಳ್ತೀನಿ.
ಆ ನಾನು ಅದೇ ಮಿಸ್ಟೇಕ್. ಇದು ದೊಡ್ಡ ಕತೆ ಹೇಳ್ತೀನಿ ಕೇಳಿ.
ಹ್ಞೂ
ನಿನ್ನೆ ನಾವು ಹಳ್ಳಿ ಸೈಡೆಲ್ಲ ನಮಗೆ ಈ ಡಬಲ್ ಮೀನಿಂಗ್ ಎಲ್ಲ ಗೊತ್ತಿಲ್ಲ.
ಹಾಂ ಹಾಂ
ನಮಗೀಗ ಯಾವ ಪದನ ಹೆಂಗೆ ಹೆಂಗೆ ಇದು ಮಾಡ್ತಾರೆ ನಮಗೆ ಗೊತ್ತಿಲ್ಲ.
ಹಾಂ
ನಾನು ಮೂಡಿಗೆರೆಗೆ ಬಂದೆ. ಮೂಡಿಗೆರೆಗೆ ಬಂದು ಬಸ್ ರಶ್ಶು, ಈಗೆಲ್ಲ ಫ್ರೀ ಅಲ್ಲ, ಬರೀ ಹೆಂಗಸ್ರೇ ತುಂಬಿಕೊಂಡಿದ್ರು.
ಹ್ಞೂ ಎಲ್ಲೋದ್ರೂ ಹೆಂಗ್ಸ್ರ ಸಂತೆ.
ಹಾಂ, ಹೆಂಗ್ಸ್ರದ್ದು ಸಂತೆ ಎಲ್ಲ.
ಹಾಂ
ಏನು ಗಂಡಸ್ರು ಪಾಪ ನಿಂತ್ಕೊಳ್ಳೋದು ಬಿಟ್ಟರೆ ಅದು
ಹ್ಞೂ ಮೊನ್ನೆ ಮಂಗಳೂರಿಂದ ಬರೋತ್ತಿಗೆ ನೋಡ್ತೀನಿ, ಎರಡು ಜನ ಹೆಂಗ್ಸ್ರು ಸರಿ ಕುಟ್ಟಾಟ.
ಎಲ್ಲಿ
ಮಂಗಳೂರಿಂದ ಬರ್ತಾ ಇದ್ನ, ಫುಲ್ಲು ರಶ್ಶು.
ಹಾಂ
ನಾನು ಉಜಿರೆಯಿಂದ ಹತ್ತದವನು ಕೊಡಿಗೆರೆ ತನಕ ನಿಂತ್ಕೊಂಡೇ ಬಂದಿದ್ದು, ನಿಂತ್ಕೊಂಡೇ ಬಂದಿದ್ದು ಆ ಚಾರ್ಮಡಿಲಿ.
ನಿಂತ್ಕೊಂಡು ಹಾಂ ಹಾಂ
ಒಂದು ಹೆಂಗ್ಸು ಏನು ಮಾಡಿತ್ತೆ, ಹಿಂದ್ಗಡೆಯಿಂದ ಬಂದು ಒಂದು ಹೆಂಗ್ಸಿನ ಕಾಲು ಕಾಲ ಮೇಲೆ ಸುಟ್ಕೇಸ್ ಇಟ್ಬಿಟ್ಟಿತ್ತೆ.
ಹಾಂ
ಎರಡು ಜನ ಕುಟ್ಟಿಯಾಟ. ಏ ನಿಂಗೆ ಮನ್ಸೋತಾ ಇಲ್ಲ ಕಣೆ ಅಂತ ಹಂಗೆಲ್ಲ ಹೇಳ್ಬೇಡ, ನಂಗೆ ನೋವಾಯಿತು. ಹಾಂ, ನನಗೂ ನೋವಾಯಿತು ಅಂತ ಹೇಳೋದ ಆ ಹೆಂಗ್ಸು.
ಇದೇ ಸಮಸ್ಯೆ, ಇದು ನನಗೆ ಆಗಿದ್ದು.
ಹಾಂ
ಮೂಡಿಗೆರೆ ಹತ್ತಿದ್ನ, ಫುಲ್ ಹೆಂಗಸ್ರು ಫುಲ್ ಹತ್ತಿದ್ರು ಬಸ್ಸು.
ಹಾಂ
ಹತ್ತಿದ್ರಲ್ಲ ಅಂತ ಅಂದೆ, ನನ್ನ ಲಗೇಜ್ ಬೇರೆ ಇತ್ತಾ.
ಹಾಂ
ಬಂದೆ, ಬಂದು ಏನು ಮುದ್ರೆ ಮನೆ ದಾಟಿ ನನಗೆ ಸಾಕಾಯಿತು, ಸೀಟು ಇಲ್ಲ, ಫುಲ್ ರಶ್.
ಹಾಂ ಹ್ಞೂ ಹ್ಞೂ
ನಾನೇನು ಮಾಡಿದೆ, ಒಂದು ಲೇಡೀಸ್ ಕೂತಿತ್ತು ಹಿಂಗೆ.
ಹಾಂ
ಇನ್ನು ಪಾಪ ಏನೋ ಒಂದು ಮನುಷ್ಯತ್ವ ಇರ್ಬೋದೇನೋ ಅಂತ ಅದ್ರ ಪಕ್ಕದಲ್ಲೊಬ್ರು ಗಂಡಸರು ಇದ್ದರು.
ಹ್ಞೂ
ಏನೋ ಏನಾಗಲಿ, ನಮ್ಮದೊಂದು ಅಕ್ಕ ತಂಗಿದಿರ್ತಾರೆ, ಏನೋ ಅಂದ್ಕೊಳ್ತೀವಿ.
ಹ್ಞೂ
ನಾನು ಹಿಂಗಂದೆ, ಆಂಟಿ ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಸ್ವಲ್ಪ ಕಾಲೆತ್ತಿ ನಾನು ಸಾಮಾನು ಇಡಬೇಕು ಅಂದೆ.
ಹ್ಞೂ ಹೋದ. ಹಾಂ ಹಾಂ
ಅಷ್ಟೇ ಹೇಳಿದ್ದು. ಅಷ್ಟು ಏನು ಏನು ಹೊಡಿತಾ ಇದ್ದಾರೆ ಅಂತಲೇ ಹೇಳಿಲ್ಲ.
ಹಾಂ
ಪಕ್ಕದಲ್ಲಿದ್ದಿದ್ದು ಗಂಡ ಒಂದು ಹೊಡೆದ, ಅಮ್ಮನ ಗಂಡ ಅಂತೆ, ಹೊಡೆದ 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 ನೋಡಿ ಇಲ್ಲಿಗೆಲ್ಲ ಪಂಚಿಂಗ್, ಫುಲ್ ಪಂಚಿಂಗ್, ಇಲ್ಲೆಲ್ಲ ಮುಷ್ಣಿ ಎಲ್ಲ, ಮೂಗು ಮುಷ್ಣಿ ಎಲ್ಲ.
ಹಾಂ ಸರಿ ಕೊಟ್ರಾ? ಹ್ಞೂ ಹ್ಞೂ ಅವ್ನು ಕರೆಕ್ಟ್ ಗೊತ್ತಿತ್ತ ಅಂತ ಕರೆಕ್ಟ್ ಪಾರ್ಟ್ಸ್ ಪಾರ್ಟ್ಸ್ ನೋಡೇ ಇಟ್ಟಾನೆ.
ಕ ಅವನು ನನ್ನ ಅಂದಾಜು ಅವನು ಕೇರಳದವನೇ ಅನಿಸುತ್ತೆ, ಕಳ್ಳರಿ ಫೈಟ್ ಗೊತ್ತು.
ಕಳ್ಳರಿ ಪಾಯಿಂಟ್ ಗೊತ್ತಾ ಅಂತ ಆತಗೆ ಮುಷ್ಣಿಗೆ ಇಟ್ಟಾನೆ.
ಹಾಂ ಅಣ್ಣ, ನಾನು ಅಂದೆ, ಅಣ್ಣ ಯಾಕೆ ಹೊಡಿತಿದ್ದೀರಣ್ಣ, ಹೇಳಿ ಹೊಡೀರಿ ಅಂದೆ.
ಹ್ಞೂ ಹಾಂ
ಏನು ಹೇಳಿದ್ರು ಅವ್ರು ಹೊಡಿಯೋದು ತಪ್ತಾ ಇಲ್ಲ.
ಹಾಂ
ಲಾಸ್ಟಿಗೆ ನಾನೇ ಹೊರಗಡೆ ಬಂದೆ. ಬಸ್ ಇಳು ಬಸ್ ನಿಲ್ಲಿಸಿದ್ರು.
ಹ್ಞೂ ಹ್ಞೂ ಹಾಂ
ಬಸ್ ನಿಲ್ಲಿಸಿ ನನ್ನ ಹೊರಗೆ ಹಾಕಿದರು.
ಹಾಂ
ನಾನು ಸಾಮಾನು ಹಿಡ್ಕೊಂಡು ಸೀದಾ ಹೊರಗೆ ಇಳಿದೆ. ಹಾಂ, ಇಳಿದೆ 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 ಇಳಿದ ತಕ್ಷಣ ಅಲ್ಲಿ ಪಕ್ಕದಲ್ಲಿ ಒಬ್ಬರು ಬಂದರು, ಏನಾಯ್ತಣ್ಣ ಅಂತ ಕೇಳಿದರು.
ಹಾಂ ಸಾಮಾನು ಇಟ್ಕೊಂಡು ಇಳ್ದಿದ್ದು. ಹಾಂ ಹ್ಞೂ ಹಾಂ
ಅಣ್ಣಣ್ಣ ಹಿಂಗೆ ಅಂದೆ ಅಂತ.
ಹ್ಞೂ ಹಾಂ
ಅವನು ಎರಡು ಪೆಟ್ಟು ಕ್ಯಾಪ್ರಿಗೆ ಹೊಡೆದ. ನಿಂಗೆ ಅಕ್ಕ ತಂಗಿದ್ದೀರಿಲ್ವೇನ ಮಾರ್ರೆ, ನೀನು ಹಂಗೆ ಹೇಳೋದ ಅಂತ.
ಹಾಂ
ನನಗೇನು ಗೊತ್ತು ಈ ಸಾಮಾನು ಅನ್ನೋದು ಪದ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾಂ
ನಾನು ಕ್ಯಾಶುವಲಾಗಿ ಹೇಳಿದ್ದು.
ಹಾಂ
ಹಾಂ, ಈ ಈ ಥರನೇ ಕೆಲವು ಕಡೆ ಹಿಂಗೆ ನಡೀತಾನೆ ಇರ್ತದೆ ಅಣ್ಣ.
ಹ್ಞೂ ಅದು ಕೆಲವು ಕಡೆ ನಮ್ಮ ಹಳ್ಳಿ ಭಾಷೆ ಏನೋ ಮಾಡೋಕ್ಕೋಗಿ ಏನೋ ಆಯ್ತದೆ.
ಕೆಲವು ಕಡೆ ಹಳ್ಳಿ ಭಾಷೆಯಲ್ಲಿ. ಹಾಂ, ನಿನ್ನೆ ನೋಡಿ ಕಾಪೆಹಣ್ಣು ಕುಯ್ತಾ ಇದ್ರು.
ಹಾಂ ಹಾಂ ಹಾಂ
ಕಾಪೆಹಣ್ಣು ಕುಯ್ತಾ ಇರಬೇಕಾದ್ರೆ ಮೂಟೆ ಇಟ್ಟಿದ್ರು. ಕಾಪೆಹಣ್ಣು ಕುಯ್ದು ಮೂಟೆ ಮಾಡಿಟ್ಟಿದ್ರು.
ಹ್ಞೂ
ನಾನೇನು ಮಾಡಿದೆ, ನಿಂತು ಸಾಕಾಯಿತು, ಮೂಟೆ ಮೇಲೆ ನಿಂತೆ.
ಹ್ಞೂ
ಒಂದು ಅಮ್ಮ ಹೇಳದ, ಓ ಅಣ್ಣ ಮೂಟೆ ಮೇಲೆ ಕೂರಬೇಡಿ, ಹಣ್ಣಿನ ಮೇಲೆ ಕೂರಬೇಡಿ, ಬೀಜ ಹೊರಗೆ ಬರುತ್ತೆ ಅಂದರು.
ಹ್ಞೂ
ಹಾಂ, ಅದನ್ನು ಅವರು ಅದನ್ನ ಡಿಫ್ರೆಂಟಾಗೂ ಹೇಳಿಲ್ಲ.
ಹಾಂ ಹಾಂ ಹಾಂ
ಅವರು ಹೇಳ್ಬೋದಿತ್ತು, ಹಣ್ಣಿನ ಮೇಲೆ ಕೂತ್ರೆ ಬೂಸ್ಲು ಲೆಕ್ಕ ಕಮ್ಮಿ ಬರುತ್ತೆ, ನಮಗೆ ಜಗ್ಗುತ್ತೆ ಅಂತ ಅದನ್ನಾದ್ರೂ ಹೇಳ್ಬೋದಿತ್ತು.
ಹಾಂ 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 ಬೂಸ್ಲು ಲೆಕ್ಕ ಕಡಿಮೆ ಬರುತ್ತೆ ಅಂತ.
ಬೂಸ್ಲು ಲೆಕ್ಕ ಕಮ್ಮಿ ಬರುತ್ತೆ, ಅದು ಈಗ ಹಣ್ಣಲ್ವಾ, ಅರೇಬಿಕ್ ಹಣ್ಣು ಇದೆ, ಅದು ಹಿಂಗೆ ಕಿತ್ತಿದ ತಕ್ಷಣ ಬೀಜ ಹೊರಗೆ ಬರುತ್ತೆ.
ಹ್ಞೂ ಹಾಂ ಹ್ಞೂ ಬೀಜ ಹೊರಗೆ ಬರುತ್ತೆ. ಹಾಂ
ಹಾಂ, ಅವರು ಅದನ್ನ ಡೈರೆಕ್ಟಾಗಿ ಅಣ್ಣ ನೀವು ಹಣ್ಣಿನ ಮೇಲೆ ಕೂರಬೇಡಿ, ಬೀಜ ಹೊರಗೆ ಬರುತ್ತೆ ಅಂದರು.
ಹಾಂ
ನನಗೆ ಅದೊಂದು ಸ್ವಲ್ಪ ಆಯ್ತು ಆವಾಗ, ಇದಕ್ಕೂ ಅದಕ್ಕೂ ಟ್ಯಾಲಿ.
ಆವಾಗ ನಿಮ್ಮ ಮನ್ಸಿಗೆ ಖೇದ ಉಂಟಾಯ್ತೇನೋ.
ಹಾಂ, ಅದಕ್ಕೆ ಮನ್ಸಿಗೆ ಸ್ವಲ್ಪ ಹಂಗೆ ಉಂಟಾಯಿತು.
ಹ್ಞೂ
ನಂಗೆ ತುಂಬ ಬೇಜಾರಾಯಿತು. ಏನು ಗೊತ್ತಾ, ಈ ಥರ ಡಬಲ್ ಮೀನಿಂಗ್ ಎಲ್ಲ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಅದು ಯಾರು ಸೃಷ್ಟಿ ಮಾಡಿದರು, ಏನು ಎತ್ತೋ ಒಂದು ಗೊತ್ತಿಲ್ಲ.
ಹ್ಞೂ ನಾವು ಸತ್ಯನೇ ಮಾತಾಡೋದು.
ನಾವು ಸತ್ಯದ ದಾರಿಲೇ ಹೋಗೋದು, ಸತ್ಯದಲ್ಲೇ ಮಾತಾಡೋಕೆ ಹೋಗೋದು.
ಹ್ಞೂ ಹ್ಞೂ
ಅವ್ರು ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ತಿರುಗಿಸಿ ಅದನ್ನ ಡಬಲ್ ಮೀನಿಂಗ್ ಮಾಡೋದು.
ಹ್ಞೂ ನಮಗೆ ಮುಷ್ಣಿಗಿಡೋದು.
ಆ ಮುಷ್ಣಿ ಗಿಡದು
ಹ್ಞೂ
ಮೊನ್ನೆ ಹಿಂಗೆ ನೋಡಿ,
ಹ್ಞೂ
ಯಾರನ್ನಾದ್ರೂ ಕೇಳಂಗಿಲ್ಲ ನಿಮಗೆ ಎಷ್ಟು ಜನ ಮಕ್ಕಳು ಅಂತ.
ಹ್ಞೂ ಹಾಂ
ಮಕ್ಕಳಾಗಿಲ್ಲ, ಮಕ್ಕಳಿಲ್ಲ, ಮದುವೆ ಆಗಿ ಎಷ್ಟು, ಒಂದು ಏಳೆಂಟು ವರ್ಷ ಆಯಿತು ಅಂತಾರೆ.
ಹ್ಞೂ ಹ್ಞೂ
ಏಳೆಂಟು ವರ್ಷ ಆಯಿತು ಮದುವೆ ಆಯಿತು ಅಂತ. ಆಮೇಲೆ ವಿಚಾರ ಏನು ಯಾಕೆ ಆಗಿಲ್ಲ ಅಂತಲೂ ಕೇಳಂಗಿಲ್ಲ.
ಹ್ಞೂ ಹಾಂ
ಇವು ನನ್ನ ಗಂಡನ ನನ್ನ ಸಸಾರ ಮಾಡಿದರು ಅನಿಸುತ್ತೆ, ನೋಡಿ ನೀವು ಯಾವ ವಿಚಾರ, ಈ ವಿಚಾರ ಅಂತ ಬಂದಾಗ, ಈ ಡಬಲ್ ಮೀನಿಂಗ್ ವಿಚಾರ ಅಂತ ಬಂದಾಗ ನೀವೆಲ್ಲೂ ಏನು ಮಾತಾಡಂಗೆ ಇಲ್ಲ.
ಹಾಂ ಹ್ಞೂ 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 ಕೆಲವರು ಮನಸ್ಸಿಗೆ ಏನಾಗಿರುತ್ತೆ ಅಂದರೆ ಕೆಲವು ಪದಗಳು ಆಗ್ಬರಲ್ಲ.
ಹ್ಞೂ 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 ಆಗ ಬರಲ್ಲ, ಓ
ಅದು ನಮ್ಗೆ ಅವನಿಗೆ ಯಾವ ಪದ ಆಗ್ಬರುತ್ತೆ ಆಗ್ಬರಲ್ಲ ನಮಗೂ ಗೊತ್ತಿರಲ್ಲ.
ಹಾಂ ಗೊತ್ತಿರಲ್ಲ.
ಆ ಪದ ನೀವು ಒಳ್ಳೇದಕ್ಕೆ ಹೇಳಿದ್ರು
ಹಾಂ ಅದನ್ನ ಥಿಂಕಿಂಗ್ ಕಣ್ಣ ಅವರು ಬೇರೆ ಕಡೆ ರೂಟೆಡ್ ಮಾಡ್ತಾರೆ.
ಅವರು ಬೇರೆ ಕಡೆ ನೆಗೆಟಿವ್ ಯೋಚನೆ ಮಾಡಿ ಮುಷ್ಣಿಗಿಡ್ತಾರೆ ನಮಗೆ.
ಹಾಂ ನೀವು ಅದು ಇಷ್ಟ ಅಂತೀರಾ?
ಇನ್ನೊಂದು ಸಲ ಕೆಲಸ ಮಾಡ್ಬೇಕು ನೀವು, ಹೆಲ್ಮೆಟ್ ಹಾಕೊಂಡೇ ತಿರುಗ್ಬೇಕು ನೀವು.
ಹಾಂ ತಿರುಗಬೇಕು. ಮತ್ತೆ ಈ ಮಾತೆಲ್ಲ ನೋಡಿ ಮೊನ್ನೆ ಅಂದರು, ಬಿಜೇಶ ಕೋವಿದೆಯಾ ಕೇಳಿದರು.
ಹ್ಞೂ ಹ್ಞೂ ಹಾಂ ಹಾಂ
ಇದೆ ಅಂದೆ. ಅದಕ್ಕೆ ಕೋವಿದೆಯಾ ಅಂತ ಕೇಳಿ, ಕೋವಿದೆ ಅಂದೆ.
ಹಾಂ
ಮಂಗಗಳು ಸಿಕ್ಕಾಪಟ್ಟೆ ಬರ್ತಾ ಇದೆ, ಮಂಗ ಓಡಿಸ್ಬೇಕಿತ್ತು, ಒಂದು ಕೋವಿಗಳು ಬೇಕಿತ್ತು.
ಹ್ಞೂ ಹ್ಞೂ
ಪಕ್ಕದಲ್ಲಿದ್ದವರೆಲ್ಲ ತುಂಬ ನಗಾಡಿದ್ರು, ಅಲ್ಲ ಮಾರ್ರೆ ಅವನ ಹತ್ರನೂ ಇದೆಯಲ್ಲ ಕೋವಿ ಅಂತ.
ಹ್ಞೂ ಹಾಂ
ಇವರು ಆ ಕೋವಿಗೂ ಒಂದು ಸಬ್ಜೆಕ್ಟ್ ಹುಡುಕಿದ್ದಾರೆ, ಆಯ್ತು, ಹಾಂ ಬೇರೆ ಅರ್ಥ.
ಹಾಂ ಹಾಂ ಬೇರೆ ಅರ್ಥ. ಹಾಂ
ಹಿಂಗೆ ಹೋಗಿ ಬಂದರೆ ನಾವೀಗ ಮುಂಚೆ ಅವಾಗ ಜೈಮನ್ದಲ್ಲಿ ಏನು ಮಾಡ್ತಿದ್ದು, ಕವೆ ಕೋಲು ಹಿಂಗೆಲ್ಲ ಇಟ್ಟು ಅದಕ್ಕೆ ಹಿಂಗೆ ಕೋವಿ ಇಟ್ಟು ಅದು ಆ ಕಡೆ ಒಂದು ಹಗ್ಗ ಬಿಟ್ಟು ಅದು ಚಾಪ್ ತೆಗೆದು ಅದನ್ನ ನಾವು ಅವಾಗ ಹೇಳ್ತಿರೋದು.
ಹ್ಞೂ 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 ಹ್ಞೂ
ಅದಕ್ಕೆ ಅವಾಗ ಬಂದು ಈಗ ಒಳ್ಳೆ ಗಂಡಿಗೆ ಕೋವಿ ಕಟ್ಟಿ ಬಂದಿದ್ದೀನಿ, ಸೌಂಡ್ ಆಗಿದ ತಕ್ಷಣ ಹೋಗಬೇಕು ಅಂತ ಮುಂಚೆಲ್ಲ ಮಾತಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಆ ಕೋವಿ ಕಟ್ಟೋದು ಅನ್ನೋದಕ್ಕೆ ಒಂದು ಸಬ್ಜೆಕ್ಟ್ ಬೇರೆ ಅರ್ಥನೇ ಮಾಡಿದ್ದಾರೆ ಕೋವಿ ಕಟ್ಟೋದು ಅಂತ.
ಬೇರೆ ಅರ್ಥ.
ಈಗ ಈ ಕೋವಿ ಅನ್ನೋ ಪದನ ಬಿಟ್ಟರು ಇನ್ನು ಕೋವಿ ಅನ್ನಂಗಿಲ್ಲ. ಅದನ್ನ ಏನಾದರೂ ಬಂದೂಕು ಗಿಂದೂಕು ಅಂತ ಹೇಳ್ಬೇಕೇನ, ಇಲ್ಲ ರಂಜಿಕದು
ಹ್ಞೂ ಹ್ಞೂ
ನಲಿಗೆ ಅಂತಾನೆ ಏನಾದರೂ ಹೇಳ್ಬೋದು ಬಿಟ್ಟರೆ ಇನ್ನು ಅದು ಕೋವಿಗೆ ಕೋವಿ ಅಂತ ಹೇಳಂಗಿಲ್ಲ.
ಹ್ಞೂ ಹಾಂ
ಓ ಹಿಂಗಂದ್ರೆ ಓ ಕೋವಿ ಹಿಂಗೆ, ಓ ಕೋವಿ ಹಿಂಗನ್ನೋದು.
ಹಾಂ ಹ್ಞೂ ಹ್ಞೂ ಹಾಂ
ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಜನ ಇನ್ನು ಮುಂದೆ ಮುಂದಕ್ಕೆ ನಮ್ಮ ಮಕ್ಕಳು ಮಕ್ಕಳು ಕಾಲದಲ್ಲೆಲ್ಲ ಜನ ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ
ನೋಡಿ ಇಲ್ಲೀಗ ಸಂತೆಗೆ ಹೋಗಿ ಬದನೆಕಾಯಿ ರೇಟ್ ಕೇಳಂಗಿಲ್ಲ, ಮೂಲಂಗಿ ರೇಟ್ ಕೇಳಂಗಿಲ್ಲ, ಮೆಣಸಿನ್ಕಾಯಿ ಕೈ ಹಾಕಂಗಿಲ್ಲ, ಆಯ್ತಾ?
ಹ್ಞೂ ಹ್ಞೂ ಹಾಂ ಮೆಣಸಿನ್ಕಾಯಿ ಕೈ ಹಾಕಂಗಿಲ್ಲ. ಹಾಂ ಹ್ಞೂ
ಅದು ಗಂಡಸರೋಗಿ ಕೇಳಿದರೆ ಒಂಥರ ಅದು ಏನೋ ಪಾಪ.
ಹಾಂ
ಈ ಲೇಡೀಸ್ಗಳಂತೂ ಹೋಗಿ ಕೇಳಂಗೇ ಇಲ್ಲ ಬಿಡಿ ಅದನ್ನ.
ಹ್ಞೂ
ಅದನ್ನ ಬೇರೆನೇ ತಿಳ್ಕೊಳ್ಳೋದವರು.
ಹ್ಞೂ
ಯಾಕೆ ಈ ಥರ ನಮ್ಮ ಪ್ರಪಂಚ ಸಮಾಜ ಯಾಕೆ ಹಿಂಗಾಯ್ತು, ಪರಿವರ್ತನೆ ಆಗ್ತಿದೆ.
ಸಮಾಜ ಯಾಕೆ ಈಗ ಪರಿವರ್ತನೆ ಆಗ್ತಾಯಿದೆ ಅಂತ ಬಂಡೆ ಮೇಲೆ ಕುತ್ಕೊಂಡು ಚಿಂತನೆ ಮಾಡ್ತಿರೋದು.
ಆ ಚಿಂತನೆ ಹೌದು.
ಹಾಂ
ನಾವೀಗ ನುಗ್ಗೆಕಾಯಿ ಒಂದಿಷ್ಟು ದಪ್ಪ ನುಗ್ಗೆಕಾಯಿ ಗಂಟು ಹಿಡ್ಕೊಂಡು ಸಂತೆಯಿಂದ ಬಂದು ಬರ್ತಾ ಇದ್ದೀವಿ ಅಂದರೆ ಫ್ರೆಂಡ್ಸ್ ಹೇಳೋದು, ಆ ಇವತ್ತು ಜೋರಾ, ಹಾಂ ಇವತ್ತು ಜೋರಾ, ನಾಳೆ ಜೋರ.
ಹ್ಞೂ ಹ್ಞೂ ಏನು ರಾತ್ರಿ ಹಾಂ ರಾತ್ರಿ ನಿದ್ದೆ ಇಲ್ವೇನೋ? ಹ್ಞೂ ಹಾಂ ಹ್ಞೂ
ನಾ ಏನು ಕೇಳ್ತಾ ಇದ್ದೀನಿ ಅಂದರೆ ಇನ್ನು ಪರಿವರ್ತನೆ ನಾವೇನು ನಿಯತ್ತಾಗಿ ಬದುಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಇದೆಯಲ್ಲ, ನಾನು ಭಾರಿ ಸಾಫ್ಟ್ ಮನುಷ್ಯ, ನಮಗೆ ಆ ಥರ ಎಲ್ಲ ಡಬಲ್ ಮೀನಿಂಗ್ ಎಲ್ಲ ಆಗಿ ಬರಲ್ಲ, ಪದಗಳ ಬಳಸಿಯೇ ಗೊತ್ತಿಲ್ಲ ನಮಗೆ.
ಪದಗಳನ್ನ ಬಳಸೇ ಗೊತ್ತಿಲ್ಲ. ಹ್ಞೂ
ಒಂದು ಏನಪ್ಪ ಅದು ಯಾಕೆ ಜನ ಈ ಥರ ಬಳ ಹಾಂ ಸಾಚ, ಬಟ್ ಅದು ಜನ ಯಾಕೆ ಈ ಥರ ಬಳಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ ಭಾಳ ಸಾಚ. ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಹ್ಞೂ ಹಂಗೆ ಹೊಡೆದ್ರಲ್ಲ ನಿನ್ನೆ ಬಸ್ಸಲ್ಲಿ, ಇನ್ನು ಯಾರಿಗೂ ಕಾಣಬಾರ್ದು.
ಹಾಂ ಹ್ಞೂ
ಇನ್ನು ಅಲ್ಲಿ ಹೋದರೆ ಏನಾಗಿದೆ ಮುಷ್ಣಿ ಮುಷ್ಣಿ ಏನಾಗಿದೆ ಅಂತ ಕೇಳಿ ಸುಳ್ಳು ಹೇಳೋಕ್ಕೂ ಬರಲ್ಲ.
ಸುಳ್ಳು ಹೇಳೋಕ್ಕೂ ಬರಕ್ಕಿಲ್ಲ.
ಅದಕ್ಕೆ ಸೀದಾ ಏನು ಮಾಡಿದೆ, ಬಂಡೆ ಮೇಲೆ ಬಂದು ಕೂತ್ಕೊಂಡು ಯಾರು ನೋಡಬಾರ್ದು ಅಂತ ಕೂತಿರೋದು.
ಹಾಂ ಹಾಂ ಹ್ಞೂ ಆದರೂ ನಾನು ಹುಡ್ಕ ಬಂದೆ.
ಅದು ಹೆಂಗೆ ನಿಮಗೆ ನೀವು ನೀವು ಒಂಥರ ಈ ಇದಿದ್ದಂಗೆ ಬಿಡ್ರಿ, ಹ್ಞೂ ಜಿಗಣೆ ಇದ್ದಂಗೆ.
ಹಾಂ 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 ಎಲ್ಲಿದ್ದರೂ ಬಿಡಕ್ಕಿಲ್ಲ.
ಈ ಜಿಗಣೆಗಳು ಹಂಗೆಲ್ಲ ಎಲ್ಲಿದ್ರು ಮುಸ್ಕೊಂಡು ಟಿಂಗ್ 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 ಅಂತ ಬರ್ತವೆ. ಹಂಗೆ ಯಾರಿಗೆ ಹೇಳ್ಬೇಡಿ ಈ ಥರ ಸ್ಟೋರಿ.
ಹಾಂ
ಮರ್ಯಾದೆ ಪ್ರಶ್ನೆನ ಯಾವತ್ತೂ ಒಬ್ರು ನಾವು ಈಗ ಏನು ಮಾಡ್ತೀವಿ ಅಂದರೆ
ನಾನು ಯಾರಿಗೆ ಹೇಳಕ್ಲಲ್ಲ, ನಾನು ಒಬ್ಬರ ವಿಚಾರ ಒಬ್ಬರಿಗೆ ನನ್ನ ಪ್ರಾಣ ಹೋದ್ರೂ ಹೇಳಕ್ಲ ನಾನು.
ಹೇಳಲ್ಲ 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 ಯಾರ ಹತ್ರ ಆದರೂ ಒಬ್ಬರ ಹತ್ರ ಹೇಳೋದಷ್ಟೇ ಅಷ್ಟೇ, ಎಲ್ಲರ ಹತ್ರನೂ ಹೇಳಲ್ಲ.
ಹ್ಞೂ ಹ್ಞೂ ಹಾಂ, ಅದು ಒಬ್ಬರ ಹತ್ರ ಹೇಳ್ತೀನಿ ಅಷ್ಟೇ, ಎಲ್ಲರ ಹತ್ರ ಹೇಳಕ್ಲ. ಹ್ಞೂ ಅವನಿಗೆ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ ಅಂತ.
ಹಾಂ, ಹೇಳ್ಬೇಡ ಅಂತ ಅವನು ಒಬ್ಬನಿಗೆ ಹೇಳ್ತಾನೆ,
ಹಾಂ, ಅವನೊಬ್ಬನಿಗೆ ಹೇಳ್ತಾನೆ ಹಂಗೆ,
ಅವನು ಒಬ್ಬನಿಗೆ ಹೇಳ್ತಾನೆ, ಅವನು ಹೇಳ್ತಾನೆ ಯಾರಿಗೆ ಹೇಳ್ಬೇಡ ಅಂತ.
ಯಾರಿಗೆ ಹೇಳ್ಬೇಡ ಅಂತ.
ಪಾಪ ಅವನು ಒಬ್ಬನಿಗೆ ಹೇಳ್ತಾ ಹಿಂಗೆ ಹೇಳ್ತಾ ಹೇಳ್ತಾ ಅದೇ ಒಬ್ರೊಬ್ರು
ಹಾಂ, ಅದು ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ದಂಗೆ ಇಡೀ ಊ- ಇಡೀ ಊರಿಗೆ ಹೋಗಿರುತ್ತೆ.
ಇಡೀ ಊರು. ಹಾಂ, ಅದು ಅದು ಗ್ಯಾರಂಟಿ. ಇಡೀ ಊರಿಗೆಲ್ಲ ಹೇಳ್ಕೊಂಡು ತಿರ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ ಹಾಂ ಆಮೇಲೆ ನಮಗೆ ಬಂದು ತಲುಪುತ್ತೆ ಅದು.
ಹ್ಞೂ ನಮಗೆ ಬಂತಲ್ಪ ಲಾಸ್ಟಿಗೆ ಸುತ್ತಿ ಬಳಸಿ ಏನೋ ಹಿಂಗಾಗಿತ್ತಂತೆಲ್ಲ ನಿಂಗೆ ಅಂತ, ಮುಷ್ಣಿ ಹಿಂಗಾಗಿತ್ತಂತೆಲ್ಲ, ಹೊಡೆದಿದ್ರಂತೆಲ್ಲ ಅಂತ.
ಹಾಂ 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 ಹೆಚ್ಚಿನಂಶ ಈಗ ನಿಮ್ಮ ಮುಷ್ಣಿ ವಿಚಾರ ಅಂತೂ ಹೋಗ್ಬೋದು ಊರಿಡಿಕೆ ಈಗ.
ಮತ್ತು ನಾವು ಹಂಗೆ ನೋಡಿ, ಹಾಂ, ಊರಿಡಿಗೆ ಹೋಗ್ಬೋದು. ಇವತ್ತೇನಾದರೂ ಆ ಕಡೆ ಪೇಟೆ ಕಡೆ ಹೋದರೆ ಮುಖನೇ ನೋಡ್ತಾರೆ, ಬ್ಯಾಂಡೇಜ್ ಹಾಕಿದ್ನಲ್ಲ ಎಲ್ಲೋಗಿದೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗೆ. ಆಮೇಲೆ ಮತ್ತು ನಾವು ನಾವು ಹಿಂಗೆಲ್ಲ ಹೋದಾಗ ಗೋಣಿ ಬಿ ಹಿಂಗೆ ಪೇಟೆ ಕಡೆ ಹೋದಾಗ ಯಾರಾದರೂ ಹಿಂಗೆ ಗುರಾಯಿಸಿದ್ರೆ ನಂದು ಗೊತ್ತಿಲ್ಲ, ನಾನೆಂಥ ಬೋಳಿ ಮಗ, ನನಗೆ ನಾನೇ ಬೈಕೊಳ್ಳೋದು.
ಹ್ಞೂ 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 ಹಾಂ ಹ್ಞೂ
ನೋಡಿ ನೀವು ಅಬ್ಸರ್ವ್ ಮಾಡಿ, ಎಷ್ಟೋ ಜನ ಏಯ್ ನಾನು ಕೆಟ್ಟ ಸುಳ ಮಗ ಇದ್ದೀನಿ, ಹಾಂ ಹಿಂಗೆ ಅಲ್ವಾ, ನಾನು ರಂಡಿ ಮಗ, ಹುಚ್ಚು ಸುಳೆ ಮಗ ಇದ್ದೀನಿ, ನನ್ನ ಸವಾಸಿಗೆ ಬರಬೇಡಿ ಅನ್ನೋದು.
ಹ್ಞೂ ಹ್ಞೂ ನಾನು ರ್ಯಾಂಡಿ ಮಗ ಇದ್ದೀನಿ. ಹ್ಞೂ ಹ್ಞೂ ಅವನಿಗೆ ಅವನೇ ಬೈಕೊಳ್ಳೋದು.
ಅವನಿಗೆ ಅವನೇ ಬೆಂಗ, ಏಯ್ ನನ್ನ ಸವಾಸ ಗೊತ್ತಿಲ್ಲ, ನಾನು ಹುಚ್ಚು ಸುಳೆ ಮಗ ಇದ್ದೀನಿ, ನನ್ನ ತಂಟೆಗೆ ಬರಬೇಡ ಅಂತ ಅವನಿಗೆ ಅವನೇ ಬೈಯ ಬೈಯೋದು.
ಹ್ಞೂ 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 ಮತ್ತೆ ಕೆಲವರು ಬೇವರ್ಸಿ ನನ್ನ ಮಗನೇ, ಅವನ ಮಗನಿಗೆ ಅವನೇ ಬೈಕೊಳ್ಳೋದು.
ಅವನೇನು ಪಾಪ, ಹಾಂ ಅವ ಹಾಂ ಬೇವರ್ಸಿ ನನ್ನ ಮಗನೇ ಅಂತ ಅವನ ಮಗನಿಗೆ ಅವನೇ ಬೈಕೊಳ್ಳೋದು.
ಹ್ಞೂ ಹ್ಞೂ
ಹ್ಞೂ ಮ ಹಂಗೆ ಕೆಲವು ವಿಚಾರ ಈ ಮಕ್ಕಳಿಗೂ ಅಷ್ಟೇ, ಅಪ್ಪದಿರು ಬೈಯೋದು, ಏ ಬೇವರ್ಸಿ ಮಗ ಬೇವರ್ಸಿ ಅನ್ನೋದು.
ಹ್ಞೂ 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 ಹ್ಞೂ
ಅದೇ ಮಗನಿಗೆ ಏಯ್ ಅವ್ನು ನಾಯಿಗೆ ಹುಟ್ಟಿದವ್ರ ಥರ ಆಡ್ತೀಯಲ್ಲ ಅಂತ.
ಹಾಂ
ಹಂಗೇನೆ ಅವ್ನು ನಾಯಿಗೆ ಹುಟ್ಟಿದ್ರೆ ಇವನು ಯಾರು?
ಇವನು ನಾಯಿ ಆಗಿ.
ಇಷ್ಟೇ. ಈ ಪದಗಳನ್ನ ಬಳಕೆ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ನೀವು ನೋಡಿ ಅದನ್ನೂ ಇಲ್ಲ, ಅಣ್ಣ ಮಾಡಿದ್ರೆ ಅನ್ನಂಗೂ ಇಲ್ಲ, ಎಂತ ಅದು ನೋಡಿ ಅದನ್ನು ಬಳಕೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹಾಂ ಅದನ್ನು ಅಡ್ಡದಾರಿಗೆ ತಗೊಂಡೋಗ್ಬಿಟ್ಟಿದೆ.
ಅಣ್ಣ ಊಟ ಮಾಡಿದ್ರ, ಅಡ್ಡದಾರಿಗೆ ತಾನೆ ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ಈ ಥರ ಕೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಮಾಡಿದ್ರ ಅನ್ನೋದು, ಅದು ಆಗಲಿಲ್ವಾ, ಇಲ್ಲ ಹಿಂಗೆ ಹೇಳ್ಬೋದಲ್ಲ, ಆಯಿತಾ ಹ್ಞೂ ಅದನ್ನು ಕೇಳ್ಬೋದು ನಾಳೆ ಎಂತ ಆಯಿತಾ ಅಲ್ವಾ?
ಹ್ಞೂ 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 ಓ ಭಾಳ ಕಷ್ಟಪ್ಪ.
ಏನು ಪದಗಳ ಪದಗಳ ಬಳಕೆನೂ ಸರಿ ಇಲ್ಲ.
ನಾವು ಒಂಚೂರು ಎಚ್ಚರ ತಪ್ಪಿದ್ರೆ ಹಿಂಗೆ ಮೂಕು ಮುಷ್ಣಿ ಒಡೆದೋಗ್ತವೆ ಅಷ್ಟೇ.
ಹಾಂ ಎಸ್ ಓ ಮೋಸ್ಟ್ಲಿ ಹೌದು,
ಭಾಳ ನಾಲ್ಗೆನ ಭಾಳ ನೀಟಾಗಿ ಬಳಸ್ಬೇಕು.
ನೀಟಾಗಿ ಬ ಇವತ್ತಿಂದ ನಾನು ನೀವು ಚೇಂಜ್ ಆಗೋಣ.
ಹ್ಞೂ. ಹೌದೌದೌದು.
ಈ ಕೆಟ್ಟ ಪದಗಳಿದೆಯಲ್ಲ, ಅದು ಬಳಕೆ ಬೇಡ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯ ಅದು ಆಲ್ಮೋಸ್ಟ್ ಸಾಮಾನ್ಯಕ್ಕೆ ಬೇರೆನೇ ಹೆಸರಿದೆ, ಆಯಿತಾ?
ಹ್ಞೂ ಹೌದು. ಈಗ ನಿಮಗೆ ಮುಷ್ಣಿಗೆ ಪೆಟ್ಟು ಬಿದ್ದ ಮೇಲೆ ಜ್ಞಾನೋದಯ ಆಯಿತು.
ನಾವು ಹಾಂ ನೋಡಿ, ಅಲ್ಲಲ್ಲಲ್ಲ, ಅದು ಸಾಮಾನು ಇದೆಯಲ್ಲ, ಈಗ ನನಗೆ ಹೊಡೆದ್ರಲ್ಲ, ಅವ್ರು ಯಾವ್ದನ್ನ ಅರ್ಥ ಮಾಡ್ಕೊಂಡು ಹೇಳಿದ್ರು ಅದಕ್ಕೆ ಬೇರೆನೇ ಹೆಸರಿದೆ.
ಹ್ಞೂ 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 ಹೌದೌದೌದು.
ನಾವು ಈ ರೇಷನ್ ಕಟ್ಕೊಂಡು ಬರ್ತೀವಿ, ರೇಷನ್ ಅಂದರೆ ಅದು ಬೇರೆ ಪದ, ನಮ್ಮ ಕನ್ನಡ ಪದ ಅಲ್ಲ, ಸಾಮಾನು ಅಂತಲೇ ಹೇಳೋದು.
ಹಾಂ ಹ್ಞೂ ನಾವೆಲ್ಲ ಸಾಮಾನು ಅಂತಲೇ ಹೇಳೋದು. ಹ್ಞೂ
ನಾವು ಅದಕ್ಕೆ ಸಾಮಾನು ಅಂತಲೇ ಹೇಳೋಣ, ಆಯಿತಾ?
ಹ್ಞೂ ಹ್ಞೂ
ಅದು ಅವ್ರು ಅರ್ಥ ಮಾಡ್ಕೊಂಡು ಹೇಳಿದ್ರಲ್ಲ, ಅದಕ್ಕೆ ಬೇರೆನೇ ಹೆಸರಿದೆ, ಅದು ಬಳಕೆ ಬೇಡ ಅಲ್ವಾ?
ಹ್ಞೂ ಹ್ಞೂ ಹೌದೌದೌದು ಹೌದೌದು.
ಈ ಕೆಲ ವಿಚಾರಗಳನ್ನ ಏನೇನು ಹೆಸರಿದೆ ಅದನ್ನ ಹಂಗೆ ಹೇಳೋಣ.
ಹ್ಞೂ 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 ಹ್ಞೂ
ಪಾಪ ಅವನು ಯಾರೋ ಒಬ್ಬ ಮುಕ್ಲಿ ಅಪ್ಪ ಅಂತ ಒಬ್ಬ ಯೂಟ್ಯೂಬಲ್ಲಿ ಚಾನಲಲ್ಲಿದ್ದಾನೆ.
ಹ್ಞೂ ಹಾಂ ಹ್ಞೂ ಜೋಕರು.
ಯಾರನ್ನ ಕೇಳಿ ಜೋಕರ್ ಅವ ಅಂದರೆ ಯೂಟ್ಯೂಬಲ್ಲೆಲ್ಲ ಒಂಥರ ವೀಡಿಯೋ ಬಿಡ್ತಾನೆ ಅವನು.
ಹಾಂ ಹ್ಞೂ ಹ್ಞೂ ಭಾಳ ಫೇಮಸ್ಸು.
ಹಾಂ, ಚೆನ್ನಾಗಿ ಪಾಪ ಅವನ ಹೆಸ್ರು ಏನ ಹೆಸ್ರು ಮುಕ್ಲಪ್ಪ.
ಹ್ಞೂ ಹಾಂ ಮುಕುಳಿಯಪ್ಪ,
ಅವನಿಗೆ ಇಲ್ಲಿ ಏನನ್ನೋದು ಯಾರ ಹತ್ರ ಕೇಳಿದರೆ, ಓ ಅವನೊಬ್ಬ ಮುಕ್ಲಿ ಮುಕ್ಲಿಯಪ್ಪ ಅಂತ, ಮುಕ್ಲಿ ಅಂತಲೇ ಹೇಳೋದು, ಮುಕ್ಲಿಯಪ್ಪ ಅಂತ.
ಮುಕುಳಿಯಪ್ಪ ಅಂತ. ಹ್ಞೂ ಹ್ಞೂ
ಇಲ್ಲ, ಅವನ ಹೆಸ್ರು ಮುಕ್ಲಿ ಅಲ್ಲ, ಮುಕ್ ಮುಕ್ಳಪ್ಪ, ಮುಕ್ಯಳಪ್ಪ, ಮುಕ್ಯಾಳಪ್ಪ ಅಂತಲೇ ಏನೋ ಹೆಸರಿದೆ.
ಹ್ಞೂ ಮುಕುಳೆಪ್ಪ, ಮುಕಳೆಪ್ಪ. ಹ್ಞೂ ಹ್ಞೂ
ಪಾಪ ಯಾಕೆ ಹಂಗೆ ಇಲ್ಲಿ ಜನಗಳು ಏನು ಗೊತ್ತಾ, ಸ್ವಲ್ಪ ಸ್ವಲ್ಪ ಇದರಲ್ಲಿ ಚೇಂಜಸ್ ಮಾಡ್ಕೋಬೇಕು ನಾವೇ.
ಚೇಂಜಸ್ ಮಾಡಿ. ಹೌದು.
ಹ್ಞೂ
ಜನ ಹೆಂಗಂದರೆ ಈ ಪರಿಸ್ಥಿತಿಗೆ ಒಂದು ಸಿಚುವೇಶನ್ಗೆ ಅನುಗುಣವಾಗಿ ಬೇರೆ ಒಂದೇ ಪದನ ಬೇರೆ ಬೇರೆ ಥರ ಬಳಸ್ತಾರೆ.
ಹಾಂ, ಬಳಸ್ತಾರೆ, ಹೌದು, ಅರ್ಥ ಮಾತಾಡಬೇಕು.
ಹ್ಮ್, ಅದು ನಾವು ಸ್ವಲ್ಪ ಭಾಳ ಜಾಗ್ರತೆ ವಹಿಸಿ ಮಾತಾಡಬೇಕು, ಇಲ್ಲಾಂದರೆ ಮೂಗು ಮುಷ್ಣಿ ಒಡೆದೋಗುತ್ತೆ.
ಹ್ಞೂ, ಮತ್ತೆ ನೋಡಿ ಇಲ್ಲಿ ಪರಿಸ್ಥಿತಿ ನಮ್ಮದು, ಕಾಡಲ್ಲಿ ಬಂದು ಕೂರ್ಬೇಕು.
ಹ್ಞೂ ಹಿಂಗೆ ಕಾಡಲ್ಲಿ ಬಂದು ಕೂರ್ಬೇಕಾಗತ್ತೆ ಆಮೇಲೆ. ಹ್ಞೂ ಹ್ಞೂ
ಇಲ್ಲ ಹಂಗೆ ಪೆಟ್ಟು ತಿಂದವ್ರು ಮಾರನ್ ದಿನ ಹೋಗ್ತಾರೆ, ಹೋಗಿದವ್ರು ಏನು ಹೇಳ್ತಾರೆ, ಇಲ್ಲ ಅವ್ರು ಹಂಗೆ ಹೇಳಲ್ಲ.
ಹಾಂ ಈ ಮಾನ ಮರ್ಯಾದೆ ಇಲ್ದಿದ್ದವರು ತಿರುಗಾಡ್ತಾರೆ. ಹಾಂ
ಈಗ ನೀವು ನನ್ನ ಹತ್ರ ಕೇಳಿದ್ರಿ, ನಾನೊಬ್ಬ ಸಾಫ್ಟ್ ಮನುಷ್ಯ, ಸಾಫ್ಟ್ ಆಗಿರೋದ್ರಿಂದ ಹೇಳ್ದೆ.
ಹ್ಞೂ
ಬೇರೆಯವ್ರಾದ್ರೆ ಏನು ಮಾಡ್ತಿದ್ರು ಗೊತ್ತಾ, ಹೋದೆ ಬಾರಲ್ಲಿ ಕೂತ್ಕೊಂಡಿದ್ದೆ, ಹಿಂಗೆ ಗುರಾಯಿಸ್ದ, ನನಗೆ ಗೊತ್ತಿಲ್ಲ ಅವ್ರ ಕಡೆ ನಾಲ್ಕೈದು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಹೋಗಿದ್ದೆ, ಏನು ಕೊಟ್ಟೆ, ಕೊಟ್ಟ ತಕ್ಷಣ ಅವ್ರು ನಾಲ್ಕೈದು ಜನ ಇದ್ರು, ಆದರೂ ಬಿಟ್ಟಿಲ್ಲ, ಹೊಡೆದೆ, ಹಾಂ ಸಾರಿ ಕೊಟ್ಟೆ, ಸಾರಿ ಕೊಟ್ಟೆ ಅಂದ್ರೆ ಹಿಗ್ಗ ಮುಖ ಕೊಟ್ಟೆ ಅನ್ನೋದು, ಹಿಗ್ಗ ಮುಖ, ಹಾಂ ಬಾಟ್ಲೆಲ್ಲ ಹೊಡೆದೆ, ಹಿಗ್ಗ ಮುಖ ಹೊಡೆದೆ ಅಂತ.
ಕೊಟ್ಟೆ. ಹ್ಞೂ ಹ್ಞೂ ಬಿಟ್ಟಿಲ್ಲ. ಮೂಗು ಮುಷ್ಣಿ ಹರ್ದೋದ್ರು ಸರಿ ಕೊಟ್ಟೆ. ಹಾಂ ಬಾಟ್ಲಿಲ್ಲೇ ಹೊಡೆದೆ. ಹ್ಞೂ ಹಾಂ
ಈಗ ಎಲ್ಲರೂ ಹೇಳೋದು ಅದೇ. ಈಗ ನನಗೂ ನಿಮಗೂ ಜಗಳ ಆಯ್ತಾ, ಈಗ ಅಲ್ಲಿ ಯಾರಾದರೂ ಕೇಳಿದರು, ಏನು ಏನಾಯ್ತು ಬೀಜ ಬೀಜಪ್ಪ, ಅದಕ್ಕೆ ನಾನು ಅದಕ್ಕೆ ನಾನು
ಹ್ಞೂ ಹಾಂ ಹಾಂ ಹ್ಞೂ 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 ಕುಟ್ಟಿ ಆಟ ಆಯಿತು, ಸರಿ ಕೊಟ್ಟೆ ನಾನು.
ಕುಟ್ಟಿಯಾಟ ಆಯಿತು, ಸಾರಿ ಕೊಟ್ಟೆ ಅಂತ ನಿಮ್ಮನ್ನ ಕೇಳಿದರು ಯಾರಾದರೂ, ಎಂತಾಯ್ತು ಅಂತ ಜಗಳ ಆಯಿತು, ನಾನು ಸಾರಿ ಕೊಟ್ಟೆ ಅಂತ ನೀವು ಹೇಳೋದು.
ಹಾಂ ಬಿ ಜೆ ಸಿಗೂ ನನಗೂ ಜಗಳ ಆಯಿತು, ಸಾರಿ ಕೊಟ್ಟೀನಿ. ಹಾಂ ಸಾರಿ ಕೊಟ್ಟೀನಿ ಅಂತ.
ಈಗ ನೀವು ಹೊಡೆಯೋದೆ ನಾನು ಹೊಡೆದಿರೋದು, ಅಲ್ಲಿ ನೋಡಿರೋರು ಯಾರು ಇರ್ತಾರೆ ಅವ್ರು ಹೋಗಿ ಹೇಳಿರ್ತಾರೆ ಹಿಂಗೆ ಹಿಂಗೆ, ಇಲ್ಲ ಅಂತ ಅವನು ಹೇಳಿದ್ನಂತ ಕೊಟ್ಟ ಅಂತ ಅವ್ರು ಮತ್ತೆ ಅಲ್ಲಿ ತಿರ್ಗ್ಸೋದವರು, ಇಲ್ಲ ಅಂತ ಅವನಿಗೆ ಇವನೇ ಹೊಡೆದಿದಂತೆ ಅಂತ, ಇಲ್ಲ ಇವನಿಗೆ ಅವನು ಎಂಥ ನಾಲಿಗೆ ಮಾರ ಮನ್ಸಿರ್ದು ಅಂತ.
ಹ್ಞೂ ಹ್ಞೂ ಯಾ ಯಾ ಹ್ಞೂ ಹ್ಞೂ ಇಂಥವ್ನಿಗೆ ಇಂಥವ್ನು ಕೊಟ್ಟ ಅಂತ. ಹ್ಞೂ ಹ್ಞೂ ಹ್ಞೂ
ಈಗ ಪೆಟ್ಟು ತಿನ್ನವನು, ಪೆಟ್ಟು ತಿಂದವನು ಯಾವತ್ತೂ ಪೆಟ್ಟು ತಿಂದೆ ಅಂತ ಹೇಳೋದೇ ಇಲ್ಲ, ಆಯ್ತು ಅವನು ನಾ ಕೊಟ್ಟೇ ಬಂದೆ ಅಂತ ಹೇಳೋದು.
ಹ್ಞೂ ಪೆಟ್ಟು ತಿಂದೆ ಅಂತ ಹೇಳಲ್ಲ. ಹಾಂ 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 ಚರಂಡಿಲಿ ಬಿದ್ದಿದ್ರು.
ಯಾಕೆ?
ಹಾಂ, ನಾನು ಅವನಿಗೆ ಸರಿ ಕೊಟ್ಟೆ, ಇಲ್ಲಿ ಸುಮ್ಮನೆ ಕದ್ಕೋತೀನಿ ಪೊಲೀಸವ್ರು
ಈಗ ಕೊಟ್ಟೆ ಕದ್ದು ಕೂತೀನಿ ಹಂಗೆ
ಅಂತ. ಹಾಂ
ವಿಚಾರ ಏನಾಗಿದೆ ಅಂದರೆ ಯಾರು ತಪ್ಪು ಒಪ್ಕೊಳ್ಳೋದೇ ಇಲ್ಲ.
ಹಾಂ
ಈಗ ನಾನು ಪೆಟ್ಟು ತಿಂದೆ ಅಂದ್ಕೊಳ್ಳಿ, ನಂಗೆ ಯಾರೋ ಹೊಡೆದ್ರು, ಪೆಟ್ಟು ತಿಂದೆ, ನನಗೆ ಅದು ಹೇಳ್ಕೊಂಡು ತಿರ್ಗಾಕೇನು ಹೊಡೆದಿದ್ದು ಹೌದು ಅಂತ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಇವತ್ತು ಹೊಡ್ದ ನಾಡ್ದು ನಾನು ಕೊಡ್ತೀನಿ.
ನಾಳೆ ಅವನು ಹೊಡಿತೀವಿ ಅಂತ ಹೇಳ್ಬೋದು.
ಹಾಂ
ಹೊಡಿಯ ಹೊಡಿಯೋದು ಬೇರೆ ವಿಷಯ, ಅವನಿಗೆ ಸಿಕ್ಕಿದ್ರೆ ಬಿಡೋದಿಲ್ಲ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹೌದು.
ಅವನು ಸಿಕ್ಕಿದ್ರೆ ಬಿಡಲ್ಲ ಅಂತ ಅವನು ಮುಂದೆನೇ ಹೋಗಿರ್ತಾನೆ ಮಾರನ ದಿನ, ಆಯಿತಾ?
ಹಾಂ ಹ್ಞೂ
ಆದ್ರೂ ಒಂದು ಮಾತು, ಅವನು ಸಿಕ್ಕಿದ್ರೆ ಬಿಡೋದಿಲ್ಲ.
ಹ್ಞೂ
ಹ್ಞೂ ಹಂಗೆ ವಿಷಯ. ಹ್ಞೂ ಇರುತ್ತೆ.
ಹಾಗೆಲ್ಲ ಇರುತ್ತೆ. ಇಷ್ಟು ವಿಚಾರಗಳು ಒಂದು ಮುಷ್ಣಿಗೆ ಪೆಟ್ಟು ಬಿದ್ದಿರಿಂದ ಇಷ್ಟು ವಿಚಾರಗಳು ಬೆಳಕಿಗೆ ಬಂತು.
<laughs> ಇಲ್ಲಾಂದರೆ ಬರ್ತಿರ್ಲಿಲ್ಲ.
ಹಾಂ, ಸಾಧ್ಯನೇ ಇಲ್ಲ.
ಸಾಧ್ಯ.